Hello friends, welcome to Appu Akash vlogs channel. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ನನ್ನ ಸ್ನೇಹಿತೆಯಾದ ರೂಪಾರವರ ರೂಪಾ ಅವರ ಅಕ್ಕನ ಮಗಳು ಅವರ ಜೀವನದಲ್ಲಿ ನಡೆದಂತಹ ರಾಯರ ಪವಾಡವನ್ನು ನನ್ನ ಜೊತೆ ಶೇರ್ ಮಾಡಿದ್ದಾರೆ. ಹಾಗೆ ಅವರು ಮಾತಾಡಿರುವಂತಹ ಆಡಿಯೋ ಕ್ಲಿಪ್ ಏನು ಹಾಕ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಅವರು ಆಡಿಯೋ ಕ್ಲಿಪ್ ಏನು ಹಾಕಬೇಡ ಅಂತ ಹೇಳಿದ್ರು. ಹಾಗೆ ನನ್ನ ಹೆಸ್ರೂ ಹೇಳಬೇಡ ಅಂತ ಹೇಳಿದ್ರು. ನಾನು ಹೇಳಿದ್ದೀನಿ, ಅಂದರೆ ಹೆಸ್ರು ಹೇಳ್ದೇ ಏನು ಇದು ಮಾಡೋಕ್ಕಾಗಲ್ಲ. ಹಾಗಾಗಿ ಈಗಾಗಲೇ ಅವ್ರದ್ದೊಂದು ವೀಡಿಯೋ ನಾನು ಹೇಳಿದ್ದೀನಿ. ಆವಾಗಲೂ ಅಷ್ಟೇ, ಅವರೇನು ಆಡಿಯೋ ಕ್ಲಿಪ್ ಏನು ಅವ್ರದ್ದು ಹಾಕಿಲ್ಲ. ಅವ್ರು ನನ್ನ ಜೊತೆ ಶೇರ್ ಮಾಡಿದ್ದನ್ನು ನಾನೇ ಹೇಳಿದ್ದೀನಿ. ಅಂದರೆ ಅವರ ಯಜಮಾನರು ಡ್ರಿಂಕ್ಸ್ ಬಿಟ್ಟು ಅವರು ಮನೆಯಲ್ಲಿ ನೆಮ್ಮದಿಯಿಂದ ಇರೋದು ಮತ್ತು ಅವರು ರಾಯರ ಭಕ್ತರಾಗಿರುವುದು, ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇವಾಗ ಅವರ ಅಕ್ಕನ ಮಗಳು, ಅವರ ಅಕ್ಕನ ಮಗಳ ಜೀವನದಲ್ಲಿ ರಾಯರು ಮಾಡಿದಂತಹ ಪವಾಡವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಫ್ರೆಂಡ್ಸ್. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ಲು ನೋಡಿ ಫ್ರೆಂಡ್ಸ್. ರೂಪಾರವರ ಅಕ್ಕನ ಮಗಳಿ ಮಗಳು ಮಗಳಿಗೆ ಮದುವೆಯಾಗಿ ಎರಡು ವರ್ಷ ಆಗಿತ್ತು. ಅವ್ರಿಗೆ ಮಕ್ಕಳಾಗಿರಲಿಲ್ಲ. ಇವರು ರೂಪಾ ಅನ್ನೋರೇ ಜಾಸ್ತಿ, ಅಂದರೆ ಅವ್ರ ಅವ್ರ ಚಿಕ್ಕಮ್ಮನೇ ರೂಪಾ ಅನ್ನೋರೇ ಜಾಸ್ತಿ ಬೇಗ ಮಕ್ಕಳಾಗಬೇಕು ಮಕ್ಕಳಾಗಬೇಕು ಅಂತ ಇಷ್ಟಪಡ್ತಿದ್ದದ್ದು. ಅವರು ರಾಯರಲ್ಲಿ ಬೇಡ್ಕೊಂಡ್ರು. ಹೋದ ಸಲ ನಾನು ಮಂತ್ರಾಲಯಕ್ಕೆ ಹೋದಾಗಲೂ ಅವ್ರು ನನ್ನ ಜೊತೆ ಬಂದಿದ್ದರು ಫ್ರೆಂಡ್ಸ್. ಅವ್ರು ನಮ್ಮ ಫ್ರೆಂಡ್ ಅಲ್ವಾ, ಅವರು ನಾನು ಎಲ್ಲ ಹೋಗಿದ್ದು. ಹಾಗೆ ಅಲ್ಲಿ ರಾಯರ ಹತ್ರ ಬೇಡ್ಕೊಂಡು ಬೇಡಿಕೊಂಡು ಬಂದರು. ಅಂದರೆ ಅಷ್ಟರಲ್ಲೇ ಅವ್ರಿಗೆ ಅವ್ರ ಅಕ್ಕನ ಮಗಳಿಗೆ ಮೂರು ತಿಂಗಳು ಪ್ರೆಗ್ನೆಂಟ್ ಆಗಿದ್ದರು. ಓಕೆ, ಡಿಲ್ವರಿ ಅಂದರೆ ಹೆರಿಗೆ ನೋವು ಬಂತು, ಕರ್ಕೊಂಡೋದ್ರು ಆಸ್ಪತ್ ಹಾಸ್ಪೆಟ್ಲಿಗೆ. ಕರ್ಕೊಂಡು ಹೋಗ್ಬೇಕಾ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಎಷ್ಟು ಒಂಬತ್ತು ತಿಂಗಳು ಆಗೇ ಇಲ್ಲ ಫ್ರೆಂಡ್ಸ್, ಎಂಟೂವರೆ ತಿಂಗಳು, ಎಂಟು ತಿಂಗಳು ಹದಿನೈದು ದಿನ ಅಷ್ಟೇ, ಇನ್ನೂ ಹದಿನೈದು ದಿನ ಇತ್ತು. ಅಷ್ಟರಲ್ಲೇ ಅವ್ರಿಗೆ ಹೊಟ್ಟೆ ನೋವು ಬಂದು ಅವ್ರಿಗೆ ಸಿಜರಿನ್ ಮಾಡಿದ್ರು. ಆಮೇಲೆ ಸಿಜರಿನ್ ಮಾಡಿ ಪಾಪು ತೆಗೆದ್ರು, ಪಾಪುನ ಐಸುನಲ್ಲಿಟ್ಟರು. ಇವ್ರಿಗೆ ಹಾಲೇ ಬರ್ತಾಯಿಲ್ಲ, ಒಂದು ವಾರ ಆದರೂ ಹಾಲು ಬಂದಿರಲಿಲ್ಲ. ಆಮೇಲೆ ಇವರು ರೂಪಾ ಎಷ್ಟು ಎಷ್ಟು ಅಂದರೆ ಅಕ್ಕಪಕ್ಕದ ಬೆಡ್ಡಲ್ಲಿರುವಂತಹ ಅದು ಹೆರಿಗೆ ವಾರ್ಡ್ ಅಲ್ವಾ, ಅದು ಅಕ್ಕಪಕ್ಕದ್ದು ಅಂದರೆ ಪ್ರ ಎಲ್ಲ ಡಿಲ್ವರಿ ಆಗಿರೋರೇ ಇರ್ತಾರೆ ಅಲ್ವಾ, ಅಕ್ಕಪಕ್ಕದ ಬೆಡ್ಡಲ್ಲಿರೋರ ಹತ್ರ ಸ್ವಲ್ಪ ಸ್ವಲ್ಪ ಕುಡಿಸೋರು. ಎಷ್ಟು ದಿನ ಅಂತ ಅವರು ಅವ್ರ ಮಕ್ಳಿಗೆ ಕುಡಿಸ್ತಾನೆ, ಎಷ್ಟು ದಿನ ಅಂತ ಇವ್ರ ಮಕ್ಳಿಗೂ ಕುಡಿಸ್ತಾರೆ ಅಲ್ವಾ. ಏನೋ ಒಂದು ದಿನ ಎರಡು ದಿನ ಆದರೆ ಕೇಳ್ಬೋದು, ಡೈಲಿ ಕೇಳೋಕ್ಕಾಗುತ್ತಾ? ಇವ್ರಿಗಂತೂ ಹಾಲೇ ಬಂದಿಲ್ಲ. ಆಮೇಲೆ ಏನು ಮಾಡೋದು ಅಂತಂದ್ಬಿಟ್ಟು ಸರಿ ಅಂದ್ಬಿಟ್ಟು ಆವಾಗ ಒಂದು ವಾರ ಗುರುವಾರ ವಾರ ಮಾಡಿಬಿಟ್ಟು ದೇವ್ರ ಹತ್ರ ರೂಪ ಬೇಡ್ಕೊಂಡಿದ್ದಾರೆ. ನಮ್ಮ ಅಕ್ಕನ ಮಗಳಿಗೆ ಹಾಲು ಬಂದು ಪಾಪುಗೆ ಹಾಲು ಕುಡಿಸಿದ್ರೆ ನಾನು ನಿಮ್ಮ ಮಠಕ್ಕೆ ಬಂದು, ಅಂದರೆ ಅವ್ರು ಇರೋ ಏರಿಯಾದಲ್ಲೇ ಇರುವಂತಹ ಮಠಕ್ಕೆ ಹೋಗಿ ನಾನು ನಿಮಗೆ ತುಪ್ಪದ ದೀಪ ಹಚ್ತೀನಿ ಅಂತ ಹರ್ಸ್ಕೊಂಡಿದ್ದಾರೆ. ಸರಿ ಆಯಿತು, ಹಾಲು ಬಂತು, ಪಾಪುಗೆ ಹಾಲು ಕುಡಿಸಿದ್ರು. ಮತ್ತು ಇನ್ನೊಂದು ಪ್ರಾಬ್ಲಮ್ಮು ಏನಪ್ಪ ಅಂತಂದರೆ, ಇವ್ರಿಗೆ ಸಿಜರಿನ್ ಆಗಿತ್ತಲ್ವ, ಆ ಹೊಲಿಗೆ ಒಣಗೇ ಇಲ್ಲ, ಆ ಹೊಲಿಗೆ ಓಪನ್ ಆಗೋದು ಮತ್ತು ಬ್ಲಡ್ ಬರೋದು, ಆ ಥರ ಆಯ್ತಾಯಿತು. ಆವಾಗ ಅವ್ರೇನು ಮಾಡಿದ್ರು, ಮತ್ತೆ ಇದೇನಪ್ಪ ಒಂದಾಯ್ತಲೇ ಒಂದು ಪ್ರಾಬ್ಲಮ್ ಅಲ್ಲ ಅಂತಂದ್ಬಿಟ್ಟು ಇವರು ಏನು ಹಿಂಗಾಗ್ತದಲ್ಲ, ಏನು ಹಿಂಗೆ ಹೊಲಿಗೆ ಮತ್ತೆ ಒಳಗಡೆ ಕರ್ಕೊಂಡೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಹೊಲಿಗೆ ಹಾಕ್ತಾರಂತೆ. ಮತ್ತೆ ಇನ್ನೊಂದು ಎರಡು ಮೂರು ದಿನ ಬಿಟ್ಕೊಂಡು ಆ ಹೊಲಿಗೆ ಒಣಗೋದೇ ಇಲ್ಲ, ಓಪನ್ ಆಗಿಬಿಡ್ತದಂತೆ. ಆ ಥರ ಆಗ್ತಾಯಿತ್ತಂತೆ. ಹಾಗಾಗಿ ಇವರು ಇದೇನಪ್ಪ ಇಷ್ಟೊಂದು ಇದಾಯ್ತದಲ್ಲ ಅಂತಂದ್ಬಿಟ್ಟು, ಅದು ಅಲ್ಲದೆ ಅವ್ರ ಯಜಮಾನ್ರು ಅಂದರೆ ಒಂದಿಬ್ಬರು ಜೆಂಟ್ಸ್ ಇದ್ರಲ್ಲ, ಅವರು ಹೊರ್ಗಡೆ ಮಲ್ಕೋಬೇಕು, ಗೊತ್ತಲ್ವ, ಹಾಸ್ಪಿಟ್ಲು ಕಾಂಪೌಂಡ್ ಒಳಗಡೆ ಹೊರ್ಗಡೆ ಮಲ್ಕೋಬೇಕು. ಅವ್ರಿಗೂ ಅಷ್ಟೇ ಸಾಕಾಗ್ಬಿಟ್ಟಿತ್ತು, ಚಳಿಗಾಲ ಅಲ್ವಾ, ಅದಕ್ಕೆ ಎಷ್ಟೊತ್ತು ಮನೆಗೆ ಹೋಗೋಣ ಅಂತ ಅನ್ನಿಸ್ತಾಯಿತ್ತು. ಚಳೀಲಿ ಎಷ್ಟು ಅಂತ ಹೊರ್ಗಡೆ ಮಲ್ಕ ಮಲ್ ಮಲ್ಕೋಕ್ಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಸರಿ ಅಂದ್ಬಿಟ್ಟು ಆವಾಗಲೂ ಒಂದು ಸಲ ರಾಯರನ್ನ ರೂಪ ಅನ್ನೋರು ಅವ ಏನಪ್ಪ ತಂದೆ ಒಂದು ಸರಿ ಮಾಡಿದ್ರಿ, ಮತ್ತೆ ಇನ್ನೊಂದು ಥರದಲ್ಲಿ ನಮ್ಗೆ ನೋವು ಕೊಡ್ತಾ ಇದ್ದೀರಲ್ಲ, ಏನಪ್ಪ ತಂದೆ, ದಯವಿಟ್ಟು ದಯವಿಟ್ಟು ಯಾವುದೇ ಥರದ ತೊಂದರೆ ಇಲ್ದೇ ನಮ್ಮ ಅಕ್ಕನ ಮಗಳು ಮತ್ತು ಪಾಪು ಎಲ್ಲ ಆರೋಗ್ಯವಾಗಿ ಮನೆಗೆ ಬರಬೇಕು ತಂದೆ ಅಂತ ಬೇಡ್ಕೊಂಡ್ರು. ಅವರು ಒಂದನ್ನು ಮರ್ತು ಬಿಟ್ಟಿದ್ದಾರೆ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ಅವರು ಮನೇಲಿ ದೀಪ ಹಚ್ಚಿ ತುಪ್ಪದ ದೀಪ ಹಚ್ಚಿ ರಾಯರಲ್ಲಿ ಬೇಡ್ಕೊಂಡಿದ್ದಾರೆ. ಆದರೆ ಮಂತ್ರಾಕ್ಷತೆನ ತಗೊಂಡೋಗಿ ಆ ಬಾಣ್ತಿ ತಲೆ ಮೇಲೆ ಹಾಕಿ ಅಥವಾ ಇಲ್ಲ ಪಾಪು ತಲೆ ಮೇಲೆ ಹಾಕೋದನ್ನ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ಆ ಥರ ಅವ್ರು ಮಾಡೇ ಇಲ್ಲ. ಆಮೇಲೆ ನನಗೆ ಫೋನ್ ಮಾಡಿಬಿಟ್ಟು ಅವ್ರು ಕೇಳಿದ್ರು, ಏನೇ ಆಗೆಲ್ಲ ಪಾಪು ಐ ಸಿ ಯುನಲ್ಲಿತ್ತು, ಯಾವಾಗ ಆಚೆ ಕೊಡ್ತಾರಪ್ಪ, ಪಾಪು ಆರೋಗ್ಯವಾಗಿ ಆಚೆಗೆ ಬಂದರೆ ಸಾಕು ಅಂದ್ಕೊಂಡು, ಆಮೇಲೆ ನೋಡಿದ್ರೆ ಹಾಲು ಬಂದಿಲ್ಲ, ಆಮೇಲೆ ಹಾಲು ಬಂತು, ಇವಾಗ ನೋಡಿದ್ರೆ ಈ ಥರ ಸಿಜರಿನ್ ಮಾಡಿರೋ ಸ್ಟಿಚ್ಚು ಓಪನ್ ಆಗಿ ಓಪನ್ ಆಗಿ ಬ್ಲಡ್ ಬರ್ತಾನೆ ಐತೆ. ನಮಗಂತೂ ಇಪ್ಪತ್ತು ದಿವಸದಿಂದ ಮನೇಲಿ ಹಾಸ್ಪೆಟ್ ಸಾರಿ ಹಾಸ್ಪೆಟ್ಲಲ್ಲಿ ಇದ್ದು ಇದ್ದು ಸಾಕಾಗಿಬಿಟ್ಟೈತೆ, ಏನೇ ಮಾಡೋದು ಅಂತ. ನಾನು ಆವಾಗಂದೆ, ನೀ ರಾಯರಲ್ಲಿ ಬೇಡ್ಕೋತೀಯ ಅಷ್ಟೇ, ನೀನು ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಆ ಅಕ್ಷತೆ ತಂದಿದ್ದೀಯಲ್ವ, ಇಲ್ಲಾಂದರೆ ನಿಮ್ಮ ಏರಿಯಾದಲ್ಲಿರುವಂತಹ ಮಠಕ್ಕೆ ಹೋಗಿ ನೀನು ಅಕ್ಷತೆ ತಂದಿರ್ತೀಯಲ್ವ, ಅದನ್ನು ತಗೊಂಡೋಗಿ ಅವ್ರಿಗೆ ಬಾಣ್ತಿ ಮತ್ತು ಪಾಪುಗೆ ಮತ್ತು ಬಾಣ್ತಿಗೆ ಇಬ್ರಿಗೂ ಆ ತಲೆ ಮೇಲೆ ಹಾಕು, ಒಳ್ಳೆಯದಾಗುತ್ತದೆ, ಒಳ್ಳೆಯದಾಯ್ತದೆ ಗ್ಯಾರಂಟಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಇನ್ನೊಂದು ಸಲ ಅವರು ಮನೆಗೆ ಹೋಗಿ ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕಾದ್ರೆ ತಗೊಂಡೋಗಿ ಹಾಕಿದ್ದಾರೆ. ಹಾಕಿದೊಂದು ಎರಡು ಮೂರು ದಿನಕ್ಕೇ ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಅಂದರೆ ಹೊಲಿಗೆ ಗಾಯ ಎಲ್ಲ ವಾಸಿಯಾಗಿ ಅದು ಯಾವುದೇ ಥರದ ಪ್ರಾಬ್ಲಮ್ ಇಲ್ದೇ ಬಾಣಂತಿ ಮತ್ತು ಮಗು ಡಿಸ್ಚಾರ್ಜ್ ಆಗಿದ್ದಾರೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ರಾಯರ್ ರಾಯರು ಯಾವ ಥರ ಮಹಿಮೆ, ಯಾವ ಥರ ಪವಾಡವನ್ನು ಮಾಡಿದ್ದಾರೆ ಅಂತ. ರಾಯರ ರಾಯರು ಖಂಡಿತವಾಗಿಯೂ ರಾಯರಿದ್ದಾರೆ. ದಯವಿಟ್ಟು ರಾಯರನ್ನು ನಂಬಿ, ಹಾಗೆ ಜೀವನದಲ್ಲಿ ಯಾರಿಗೂ ಕೆಟ್ಟದನ್ನು ಬಯಸಬೇಡಿ, ಹಾಗೆ ಯಾರ ಜೊತೆನೂ ಜಗಳ ಆಡೋಕ್ಕೆ ಹೋಗಬೇಡಿ. ಎಲ್ಲ ರಾಯರಿಗೆ ಬಿಟ್ಬಿಡಿ, ಎಲ್ಲ ರಾಯರೇ ನೋಡ್ಕೋತಾರೆ. Thank you, thank you for watching friends.